ಔರಾದ್ ತಾಲೂಕಿನ ಸುಂದಳ ಗ್ರಾಮದಲ್ಲಿ ಲೋಕಸಭೆ ಸದಸ್ಯರಾದ ಸಾಗರ್ ಖಂಡ್ರೆಯವರ ಹುಟ್ಟುಹಬ್ಬವನ್ನು ಆಚರಿಸಲಾಗಿದೆ. ಸಾಗರ್ ಖಂಡ್ರೆಯವರ ಹುಟ್ಟುಹಬ್ಬ ನಿಮಿತ್ತವಾಗಿ ಸುಂದಳ ಗ್ರಾಮಕ್ಕೆ ಬಸ್ಸು ಇದಿಲ್ಲ. ಸಾಗರ್ ಖಂಡ್ರೆ ಅವರ ನೇತೃತ್ವದಲ್ಲಿ ಸುಂದಳ್ ಗ್ರಾಮದ ಹಿರಿಯ ಮುಖಂಡರಾದ ಚಂದ್ರಶೇಖರ, ತಂದೆ ವೀರಶೆಟ್ಟಿ ಪಾಟೀಲ್ ಇವರ ನೇತೃತ್ವದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮಾರುತಿ ಸಿಂಗೋಡೆ ಬಸ್ ಚಾಲನೆ ಮಾಡಲಾಗಿದೆ. ಊರಿನ ಗಣ್ಯ ವ್ಯಕ್ತಿಗಳು ಶಿವಕುಮಾರ್ ಪಾಟೀಲ್, ಚಾಂದ್ ಪಾಷ ಭಗವಾನ್, ಜಲೀಲ್ ಸಾಬ್ ಅತೋರೆ, ಹಣಮಂತ ಗೊಂಡ ಧನಗರ್, ಶೇಖ್ ಗೊಂಡ, ಅರ್ಜುನ್ ಗೊಂಡ, ಮೇತ್ರೆ ಬಾಬು ಕೈಕೊಂಡೆ, ಶಂಕರ್ ಕೈಕೊಂಡೆ, ತಾನಜ್ಜಿ ಪಾಟೀಲ್ ಇಟ್ಟಿಲ್ ಹಾಗೂ ಮಾಗಲಪ್ಪ ಬಳತ, ಮೈಸಪ್ಪ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು, ಮಾಣಿಕಿಸು ಮಿಯಾ, ನಾಗಪ್ಪ ಚೌಡಿಕ್ರು, ಊರಿನ ಯುವಕರು, ಊರಿನ ಎಲ್ಲಾ ರೈತ ಬಾಂಧವರು ಹಾಗೂ ಹೆಣ್ಣು ಮಕ್ಕಳು ಎಲ್ಲರೂ ಉಪಸ್ಥಿತರಿದ್ದರು. ಉಪ್ಪೆ ನ್ಯೂಸ್ ಕ್ಯಾಮೆರಾ ಮ್ಯಾನ್ ಶೇಖಪ್ಪ ಮೇತ್ರ ಜೊತೆ ವರದಿಗಾರರು ಜೈವಂತ ಮೇತ್ರೆ, ಚಿಂತಾಕಿ.
ಜೊತೆಯಲ್ಲಿ ಊರಿನ ಗಣ್ಯ ವ್ಯಕ್ತಿ ಹಾಗೂ ಊರಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದರು ಅವ್ರ ಜೊತೆಯಲ್ಲಿ ಮಾತಾಡೋಣ.
ನನ್ನ ಹೆಸರು ಮಾರುತಿ ಸಿಂಗೋಡೆ ಅಂತಂದೇಳಿ, ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಅದಕ್ಕೋಸ್ಕರ ಈ ಪ್ರಯತ್ನವನ್ನು ಸತತವಾಗಿ ಚಂದ್ರಶೇಖರ್ ಪಾಟೀಲ್ ಹಾಗೂ ನಮ್ಮ ಊರಿನ ಎಲ್ಲರೂ ಸೇರಿ ಈ ಬಸ್ಸಿನ ಮಾರ್ಗವನ್ನು ನೈಟೆಟ್ ಒಂದು ಮಾನೂರು ನೈಟೆಟ್ ಒಂದು ಮಾಡುವ ಪ್ರಯತ್ನದಲ್ಲಿ ಸತತವಾಗಿ ನಾವು ಮುಂದೆ ಕಾರ್ಯ ಹೊರಿಸ್ತೇವೆ ಅಂತಂದು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
News Bidar 24x7. ನಾನು ಇಂದು ಔರಾದ್ ತಾಲೂಕಿನ ಸುಂದಳ ಗ್ರಾಮದಲ್ಲಿದ್ದೇವೆ. ಇವತ್ತಿನ ದಿವಸದಲ್ಲಿ MP ಸಾಗರ್ ಖಂಡ್ರೆ ಅವರ ಹುಟ್ಟುಹಬ್ಬವನ್ನು ಆಚರಿಸಿದರೆ, ಅದೇ ರೀತಿಯಲ್ಲಿ ಹಾಗೂ ಸಾಗರ್ ಖಂಡ್ರೆ ಅವರು ಹುಟ್ಟುಹಬ್ಬ ನಿಮಿತ್ತವಾಗಿ ಹಾಗೂ ಬಸ್ಸು ಸುಂದಳಕ್ಕೂ ಬರ್ತಿದ್ದಿಲ್ಲ. ಹಾಗೆ ಕಾಶಂಪುರ ವಾಯಿಲಿಂದು ಮಾನೂರ್ಗೆ ಹೋಯ್ತಿತ್ತಂತು, ಕರಂಜಿ ಹೋಯ್ತಿತ್ತಂತು. ಅದ್ರ ಸಲುವಾಗಿ ನಮ್ಮ ಹಿರಿಯ ಮುಖಂಡರಾದ ಚಂದ್ರಶೇಖರ್ ಪಾಟೀಲ್ ಅವರು ಸುಂದಳ್ ಅವರು DM ಅವರಿಗೆ ಹೇಳಿ ಸುಂದಳ್ ಗ್ರಾಮಕ್ಕೆ ಬಸ್ಸು ನಿರ್ವಹಣೆ ಮಾಡಿಸಿದ್ದಾರೆ. ಆದ ಕಾರಣ ನಮ್ಮ ಚಂದ್ರಶೇಖರ್ ಪಾಟೀಲ್ ಅವರಾದರು ಅವರ ಜೊತೆಯಲ್ಲಿ ಮಾತಾಡೋಣ.
ಟೈಮ್ ಆಗ್ಯದ, ಜಾಸ್ತಿ ಮಾತಾಡಬಾರ್ದು.
ನಾನು ಚಂದ್ರಶೇಖರ್ ಪಾಟೀಲ್ ಸುಂದಾಳು, ಕಾಂಗ್ರೆಸ್ನ ಹಿರಿಯ ಮುಖಂಡರಾಗಿ ಈ ಭಾಗದಾಗ ಇದು ನನ್ನ ಸ್ವಂತ ಊರದ. ನಮ್ಮ ಮಹಿಳೆಯರಿಗೆ ಹಾಗೂ ಯುವಕರು ಸ್ಕೂಲಿಗೆ ಹೋಗ್ತಕ್ಕಂಥ ಮಕ್ಕಳಿಗೆ, ಹಿರಿಯರಿಗೆ ಭಾಳಷ್ಟು ಏನದ ತೊಂದರೆ ಆಗ್ತಿತ್ತು. ಯಾಕಂತ ಹೇಳಿದ್ರೆ ಇದು ಈ ಬಸ್ಸು ವಯಾ ಯನಗುಂದ ಕಾಶಾಪುರ ಮಾಡಿಕೊಂಡು ಕರಂಜಿ ಕೇಗಿಂದ ಹೋಗಿ ಅಲ್ಲೇ ವಸತಿ ಮಾಡ್ತಕ್ಕಂಥ ಬಸ್ ಅದ. ಇದಕ್ಕೆ ನಾವೇನು ಮಾಡಿದ್ದೀವಿ ಅಂತ ಹೇಳಿದ್ರೆ, ಇವತ್ತ ವಿಶೇಷವಾಗಿ ನಮ್ಮ ಲೋಕಸಭೆಯ ಸದಸ್ಯರಾಗಿರ್ತಕ್ಕಂತಹ ಡೈನಾಮಿಕ್ ಲೀಡರ್, ನಮ್ಮ ಬಡವರ ಬಂಧು, ಯುವಕರ ಆಶಾಕಿರಣ ಆಗಿರ್ತಕ್ಕಂತಹ ಸಾಗರ್ ಖಂಡ್ರೆ ಅವರ ಒಂದು ಕಾರ್ಯಕ್ಕೆ ನಾವು ಮೆಚ್ಕೊಂಡು ಇವತ್ತ ನಮ್ಮಲ್ಲಿ ನಮ್ಮೂರಲ್ಲಿ ಏನದ ಪ್ರತಿಯೊಬ್ಬ ರೈತರಿಗೆ ದುಡ್ಡು ಬಂದಿದಾವ, ಮನೆ ಬಿದ್ದವ್ರಿಗೆ ದುಡ್ಡು ಬಂದಿದಾವ. ಇವತ್ತಿಂದ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಬಗ್ಗೆ ಆಗಲಿ, ಪ್ರತಿ ಒಂದು ವಿಷಯದ ಬಗ್ಗೆ ಏನದ ಪಾರ್ಲಿಮೆಂಟಿನಲ್ಲಿ ಏನದ ಗಟ್ಟಿ ದನಿ ಎಬ್ಬಿಸಿರ್ತಕ್ಕಂಥ ನಮ್ಮ ಸಂಸದರು ಆಶಾಕಿರಣರಾಗಿದ್ದಾರೆ. ಅವರ ಒಂದು ಹುಟ್ಟು ಹಬ್ಬದ ನಿಮಿತ್ತವಾಗಿ ಇವತ್ತ ಸವಿ ನೆನಪಿಗಾಗಿ ಅಂತ ನಾವೇನದ ಈ ಬಸ್ಸನ್ನ ಕಾಣಿಕೆಯಾಗಿ ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಬಸ್ಸು ಏನ್ ನಿಜವಾಗಿ ಹೇಳ್ಬೇಕಾದ್ರೆ ಕಾಶಾಂಪುರ್ ಕ್ರಾಸ್ಲಿಂದ ಕರಂಜಿಗೆ ಹೋಗ್ತಿತ್ತು. ಆ ಕರಂಜಿ ಜನರು ಮಾತ್ರ ಅದ್ರ ಹೋಗ್ತಿದ್ರು, ನಮ್ಮೂರ್ ಜನರಿಗೆ ಬಹಳ ಸಂಕಷ್ಟ ಇತ್ತು. ಆ ಕರಂಜಿ ಕಾಶಾಪುರ್ ಕ್ರಾಸ್ಲಿಂದ ಸುಂದಾಳ ಊರಿಗಿಂದ ಬರ್ಬೇಕಾದ್ರೆ ಹಳ್ಳದ, ಅಲ್ಲಿಂದ ಹುಳ ಹುತ್ತು ಇರ್ತಾ ಇದ್ದು ಅದೆಲ್ಲ ಸಾಕಷ್ಟು ಸಂಕಷ್ಟದಿಂದ ನಾವು ಮನಗಂಡು ಮೊನ್ನೆ ಲೋಕಸಭಾ ಸದಸ್ಯರಿಗೆ ಇವತ್ತು ಬೆಳಗ್ಗೆ ಹೋಗಿ ನಾವು ಭೇಟಿಯಾಗಿ ಅಲ್ಲೆಲ್ಲ ಮಾತಾಡಿ ಬಂದಿದ್ದೀವಿ. ಆ ನಂತರ DC ಅವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆಯ ವಿಭಾಗದ ನಿಯಂತ್ರಣಾಧಿಕಾರಿಗಳದರ, ಆ ನಂತರ DTO ಅದರ, DTO Biradar ಅಂತದರ, ಅವ್ರ ಜೊತೆ ಮಾತಾಡಿ DM ಅವರವರಿಗೆ ಅಂತ ಮಾತಾಡಿ ಇವತ್ತದ ಈ ಬಸ್ ಅಂತ ಇಲ್ಲಿ ಸೌಲಭ್ಯ ಮಾಡಿಕೊಡ್ತಕ್ಕಂಥದ್ದು ನಾನು ಮನವಿ ಮಾಡಿದಾಗ ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಿ ಇರ್ತಕ್ಕಂಥ ಎಲ್ಲ ಅಧಿಕಾರಿ ವೃಂದದವರಿಗೆ ನಾನು ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ಎಲ್ಲ ನಮ್ಮೂರದ ಜನರು ದಯವಿಟ್ಟು ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ, ಈ ಬಸ್ ಬರ್ಬೇಕಾದ್ರೆ ನೀವೆಲ್ಲ ಸರಿಯಾಗಿ ಅದ ಟಿಕೆಟ್ ತಗೊಂಡು ಹೋಗ್ಬೇಕು, ಸರಿಯಾಗಿ ಅಂದ ಆಸನ ವ್ಯವಸ್ಥೆಯಲ್ಲಿ ಇರಬೇಕು. ಬಸ್ಸು ಉಳಿಸ್ಕೊಳ್ತಕ್ಕಂಥದ್ದು ಬಿಡೋದು ನಿಮಗೆ ಬಿಟ್ಟಿರ್ತಕ್ಕಂಥದ್ದು. ನಾನು ಮಾಡ್ತಕ್ಕಂಥ ಕೆಲಸ ನಾನು ಮಾಡಿದ್ದೀನಿ. ಈಗ ನಿಮ್ಮ ಮುಂದೆ ನೀವು ಏನು ಮಾಡಬೇಕು ಅದಕ್ಕಿಂತ ನಿಮಗೆ ನಾನು ಸಪೋರ್ಟ್ ಆಗಿರ್ತಾ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ವಿಭಾಗೀಯ ನಿಯಂತ್ರಣಾಧಿಕಾರಿಗಳಾದಂಥ ಜಾಧವ್ ಸಾಹೇಬರಾಗ್ಲಿ ಆಗಿರಲಿ, ನಮ್ಮ ಸಾರಿಗೆ ಆಡಳಿತಾಧಿಕಾರಿ ಆಗಿರ್ತಕ್ಕಂಥ DTO ಅಂತ ಹೇಳಿ ಅದಾರ, ಬಿರಾದರ್ ಅದಾರ, ಆ ನಂತರ ರಾಜಶೇಖರ್ DM ಅವ್ರು ಅದಾರ. ಅವರಿಗೆಲ್ಲ ನನ್ನ ಗ್ರಾಮದ ಪರವಾಗಿ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸುತ್ತಾ, ನಿಜವಾಗಿ ಹೇಳ್ಬೇಕಾದ್ರ ರಿಯಾಜ್ ನಾ ಬಾಬರ್ ಅಂತೀವಿ, ರಿಯಾಜ್ ಅಂತಕ್ಕಂಥ ಹೆಸರದ ಇವ್ರು ಇವತ್ತಲ್ಲ ಜನತಾ ಸರ್ವಿಸ್ ಇದ್ದಾಗಿಂದ ಹಿಡಿದು ಡ್ರೈವರ್ ಆಗಿ ಕೆಲಸ ಮಾಡಿದಾರ, ನಾನು ಒಪ್ಕೋತೀನಿ. ನಮ್ಮ ಅದೇ ರೀತಿ ನಿರ್ವಾಹಕರು ಇವರ ಶಂಬೆಳೆದವರು ಅದಾರ, ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಗ್ರಾಮದ ಎಲ್ಲ ನಾಗರಿಕರ ಪರವಾಗಿ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇದೇ ರೀತಿ ನೀವೆಲ್ಲ ನಮಗೆ ಸಹಕಾರ ಕೊಡ್ರಿ, ನಾವು ನಿಮ್ಮ ಜೊತೆಲಿ ಇದ್ದೇವೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಅದರಲ್ಲಿ ಮತ್ತೊಂದು ವಿಶೇಷವಾಗಿ ಇಲ್ಲಿ ಹೇಳಕ್ ಬಯಸ್ತೀನಿ. ನಮ್ಮೂರ್ದ ಏನು ಕಲ್ತಿರ್ತಕ್ಕಂಥ ಪದವೀಧರ ಯುವಕರಿದ್ರಿ, ಖಾಸಗಿ ಸಂಸ್ಥೆಯಲ್ಲಿಯೂ ಕೂಡ ನಾನು ನಿಮ್ಗೆ ಉದ್ಯೋಗ ಕೊಡಿಸ್ತಕ್ಕಂಥ ಕೆಲಸಕ್ಕಂತ ನಾನು ಮುಂದಾಗ್ತೀನಿ. ನೀವು ಯಾರು ಕೂಡ ಅನ್ನೋದು ಹೆದರಬಾರ್ದು, ಪ್ರತಿ ಒಂದಕ್ಕಿಂತ ನಾನು ನಿಮ್ಮ ಜೊತೆಲಿರ್ತೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಸಾಧ್ಯ ಆದಷ್ಟು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅವರ ನೇರಳ ನಮ್ಮಲ್ಲಿ ಇರೋಸ್ತಕ ನಾವು ಯಾರಿಗೆ ಹೆದರಬೇಕಾಗಿಲ್ಲ, ಹೌದಲ್ಲ? ಇವತ್ತು ಲೋಕನಾಯಕ ಭೀಮಣ್ಣ ಖಂಡ್ರೆ ಅವರ ಒಂದು ಗರಡಿಯಲ್ಲಿ ಬೆಳೆದಿರ್ತಕ್ಕಂಥ ಇವತ್ತ ಸಾಗರ್ ಖಂಡ್ರೆ ಅವರು ಅವ್ರ ಮುತ್ತಿಗೆ ಮೀರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದಾರೆ ಅವ್ರು, ಹೌದಲ್ಲ? ಅದಕ್ಕೆ ನೀವೆಲ್ಲರೂ ನಮ್ಮ ಜೊತೆಲಿರ್ರಿ, ನಾವು ನಿಮ್ ಸಂಕಟಿದ್ದೆ ಅಂತಕ್ಕಂಥ ಮಾತನ್ನ ಹೇಳುತ್ತಾ ನಿಮ್ಮೆಲ್ಲರಿಗೂ ಅನಂತ ವಂದನೆಗಳನ್ನು ಸಲ್ಲಿಸ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಚಂದ್ರಶೇಖರ್ ವೀರಶೆಟ್ಟಿ ಮಾಲಿ ಪಾಟೀಲ್ ಅಂತ.
UPPE NEWS Bidar, cameraman Shekhappa Metre Chintaki ಹಾಗೂ ಜೊತೆಯಲ್ಲಿ ವರದಿಗಾರರು ಜಯವಂತ್ ಮೇತ್ರೆ ಚಿಂತಾಕಿ.